ಪಾದಗಳನ್ನು ಗಮನಿಸಿ. ಮೊಳಕಾಲು, ಮಂಡಿಗಳು, ತೊಡೆ ಭಾಗವನ್ನು ಗಮನಿಸಿ. ನಿಮ್ಮ ಸೊಂಟ, ಜಠರ, ಹೊಟ್ಟೆ ಮತ್ತು ಎದೆಯ ಭಾಗ ನಡುವೆ ಡಯಾಫ್ರಾಮ್ ಗಮನಿಸಿ. ಎರಡು ಭುಜಗಳು, ತೋಳುಗಳು, ಮೊಳಕಾಯಿ, ಮುಂಗೈ, ಮಣಿಕಟ್ಟು, ಹಸ್ತ, ಕೈ ಬೆರಳು ವೀಕ್ಷಿಸಿ. ಕುತ್ತಿಗೆ, ಕಂಠ, ನಿಮ್ಮ ಮುಖ, ಕೆನ್ನೆಗಲ್ಲ, ಎರಡು ಕಿವಿಗಳು, ನಿಮ್ಮ ಮೂಗು, ಬಾಯಿ ಗಮನಿಸಿ. ಎರಡೂ ಕಣ್ಣುಗಳನ್ನು ಗಮನಿಸ್ತೀರಾ. ಹುಬ್ಬುಗಳು, ಹಣೆ, ನೆತ್ತಿ, ತಲೆಯ ಹಿಂಭಾಗ, ಕುತ್ತಿಗೆ ಹಿಂಭಾಗ, ಬೆನ್ನು, ಕೆಳಗೆ ಸೊಂಟ, ನಿತಂಬ, ತೊಡೆಯ ಹಿಂಭಾಗ, ಮೀನುಖಂಡ, ಹಿಮ್ಮಡಿ, ಪಾದ ಮತ್ತು ಕಾಲು ಬೆರಳು ನೋಡುತ್ತಾ ಹೋಗ್ತೀರಾ. Keep on observe. ದೀರ್ಘವಾಗಿ ಉಸಿರಾಡಿ. ಇನ್ಹೇಲ್ ಅಂಡ್ ಎಕ್ಸೇಲ್, ಉಚ್ಛ್ವಾಸ ನಿಶ್ವಾಸ. ಮತ್ತೊಂದು ಸಾರಿ ಇನ್ಹೇಲ್ ಅಂಡ್ ಎಕ್ಸೇಲ್. ಮತ್ತೊಮ್ಮೆ ನಿಮ್ಮ ಗಮನ ನಿಮ್ಮ ತಲೆ, ನಿಮ್ಮ ಮುಖ, ಕಣ್ಣುಗಳು, ಕುತ್ತಿಗೆ, ಭುಜಗಳು, ಎರಡು ಕೈಗಳು, ಎದೆ ಭಾಗ, ಜಠರ, ಹೊಟ್ಟೆ, ತೊಡೆ ಭಾಗ, ಮೊಳಕಾಲು, ಪಾದ ಮತ್ತು ಕಾಲು ಬೆರಳು ನೋಡುತ್ತಾ ಹೋಗ್ತೀರಾ. Keep on observing. ನಿಮ್ಮ ಸೂಕ್ಷ್ಮ ಶರೀರವು ನಿಧಾನವಾಗಿ ಮೇಲೆ ಬರಲಿ. ಬ್ರಹ್ಮರು ಮಹಾವಿಷ್ಣುವಿನ ನಾಭಿಯ ಮೂಲಕ ಮೇಲೆ ಬಂದಂಗೆ ಭೂಮಿತಃ ಭುವರ್ಲೋಕ, ಭುವರಾತ್ ಸ್ವರ್ಗಲೋಕ, ಸ್ವರ್ಗಲೋಕಾತ್ ಮಹರ್ಲೋಕ, ಮಹರ್ಲೋಕಾತ್ ಜನಲೋಕ, ತಪೋಲೋಕ, ಸತ್ಯಲೋಕ. ಬ್ರಹ್ಮಾಂಡದ ತುದಿಯಲ್ಲಿ ನಿಮ್ಮ ಎಲ್ಲ ತ್ರಿಗುಣಗಳು, ನಿಮ್ಮ ಎಲ್ಲ ಅಸ್ತಿತ್ವ, ಅಹಂ, ಸ್ಥೂಲ, ಸೂಕ್ಷ್ಮ, ಕಾರಣ ಪ್ರತಿಯೊಂದನ್ನು ಭಗವಂತನ ನಿರ್ಗುಣ ಭಾವದಲ್ಲಿ ವಿಲೀನಗೊಳಿಸಿ. ಮನುಷ್ಯರ ಹಲವಾರು ನ್ಯೂನತೆಗಳು ಜೀವನದಲ್ಲಿ ಬರುವುದು ಬೇರೆ ಬೇರೆ ಕಾರಣಗಳಿರಬಹುದು. ಮನುಷ್ಯಾಣಾಂ ಕೃತೆ ವಿಘ್ನಾಃ ಅನೇಕ ಕಾರಣಾತ್ ಆಗಮಂತಿ. ಪೂರ್ವಜನ್ಮ ಕೃತಂ ಸಂಚಿತ ಕರ್ಮಂ ಅಸ್ಮಿನ್ ಜನ್ಮನಿ ಪ್ರಾರಬ್ಧ ಕರ್ಮ ಕಾರಣಾತ್ ವ ಮಾಯ ಅವಿದ್ಯಾ ತಾಪತ್ರಯ ಕಾರಣಾತ್ ಮತ್ತೆ ಯಾವುದಿಂದಲೇ ಬಂದಿರಲಿ,
ನಿಮ್ಮ ಎಲ್ಲ ಪಶ್ಚಾತ್ತಾಪ, ಪ್ರಾಯಶ್ಚಿತ್ತ, ಕ್ಷಮಾಪಣೆ
ಭಗವಂತನ ಪಾದಚರಣೆಗಳಿಗೆ ಸಮರ್ಪಿಸಿ. ದೇವಾನಾಂ ದೇವಃ ವಿಶ್ವೇಶ್ವರ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಮಹಾವಿಷ್ಣು ಪಾದಚರಣೇಶು ಸಮರ್ಪಿತ. ಮನಸ್ಸಿನಲ್ಲಿ ದಿವ್ಯ ಮಂತ್ರವನ್ನು ಜಪಿಸಿರಿ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ.
ಅದ್ವೈತಂ ಅಚ್ಯುತಂ ಅನಾದಿಂ ಅನಂತರೂಪಂ ಆದ್ಯ ಪುರಾಣ ಪುರುಷಂ ನವಯೌವನಂ ಚ ವೇದೇಶು ದುರ್ಲಭಂ ಅದುರ್ಲಭಂ ಆತ್ಮಭಕ್ತೌ ಗೋವಿಂದಂ ಆದಿಪುರುಷಂ ತಂ ಅಹಂ ಭಜಾಮಿ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಶಿವಾಯ ವಿಷ್ಣುರೂಪಾಯ ಶಿವರೂಪಾಯ ವಿಷ್ಣುವೇ ಶಿವಸ್ಯ ಹೃದಯಂ ವಿಷ್ಣು ವಿಷ್ಣೋಶ್ಚ ಹೃದಯಂ ಶಿವಃ. ಆ ಭಗವಂತನ ಮೂಲಕ ನಿಮ್ಮ ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳ ಗಮನಿಸಿ. ಮೊದಲಿಗೆ ಅಬ್ಸರ್ವ್ the physical body, ಸ್ಥೂಲ ಶರೀರವನ್ನು ಗಮನಿಸಿ. The skeletal system, ಅಸ್ಥಿಪಂಜರ, ನಿಮ್ಮ ಬೆನ್ನು ಮೂಳೆ, the spinal card, ಮೆದುಳನ್ನು ಗಮನಿಸಿ. Observe the skeletal system, the spinal cord. Observe your brain and complete the nervous systems ಗಮನಿಸಿ. ಅಬ್ಸರ್ವ್ your digestive system, ನಿಮ್ಮ ಜೀರ್ಣಾಂಗ ಜೀರ್ಣಕ್ರಿಯೆ ಗಮನಿಸಿ. ನಿಮ್ಮ ಉಸಿರಾಟ, ಶ್ವಾಸಕೋಶ, the respiratory system just witness ಮಾಡಿ. Look at the excretory system, ವಿಸರ್ಜನಾಂಗಗಳು ಗಮನಿಸಿ. ನಿಮ್ಮ ಹೃದಯ ರಕ್ತ ಸಂಚಾರ ಗಮನಿಸ್ತಾ ಹೋಗ್ತೀರಾ. ನಿಮ್ಮ ಲಿಂಫ್ಯಾಟಿಕ್ ಸಿಸ್ಟಮ್, ಎಲ್ಲ ಲಿಂಫ್ ಆರ್ಗನ್ಸ್ ಗಮನಿಸಿ. ಸ್ತ್ರೀಯರು ಮಾತ್ರ ಯುಟರಸ್ ಗಮನಿಸಿ, ಪುರುಷರು ಮಾತ್ರ ಪ್ರಾಸ್ಟೇಟ್ ಗ್ರಂಥಿಯನ್ನು ಗಮನಿಸ್ತೀರಾ. ಇಡೀ ಶರೀರದಲ್ಲಿರುವ ಮಾಂಸಖಂಡಗಳು, the muscular systems ಗಮನಿಸಿ. ನಿಮ್ಮ ತ್ವಚೆ, ಚರ್ಮ, ಕೇಶ, the skin and hair ಗಮನಿಸ್ತೀರಾ. ನಿಮ್ಮ ಸ್ಥೂಲ ಶರೀರವು ಪರಬ್ರಹ್ಮನಿಗೆ ಶರಣಾದಾಗ ಸೂಕ್ಷ್ಮ ಶರೀರವನ್ನು ಗಮನಿಸಿ. ಅದರಲ್ಲಿರುವ ಭಾವನಾತ್ಮಕ ಶರೀರ, emotional body. Observe all your emotions, all your nature, all your behaviour, all your characteristics. ನಿಮ್ಮ ಎಲ್ಲ ಸ್ವಭಾವಗಳು, ಗುಣಗಾನಗಳು, ಎಲ್ಲ ನಡತೆಗಳು, ಎಲ್ಲ ಭಾವನೆಗಳು ಸುಮ್ಮನೆ ಗಮನಿಸ್ತೀರಾ. ಸೂಕ್ಷ್ಮ ಶರೀರದ ಮತ್ತೊಂದು ಅಂಗವಾದ ಮನೋಶರೀರವನ್ನು ಗಮನಿಸಿ. Observe your mind, thoughts, ಮನಸ್ಸು, ಆಲೋಚನೆ, ಆಲೋಚನಾ ವಿಧಾನ, ಚಿಂತಾ ತರಂಗಗಳು ಸುಮ್ಮನೆ ಗಮನಿಸಿ. ಸ್ಥೂಲ ಸೂಕ್ಷ್ಮ ಶರೀರಗಳ ಗಮನಿಸಿದ ನಂತರ ನಮ್ಮೆಲ್ಲರ ಜನ್ಮ ಜನ್ಮಾಂತರಕ್ಕೆ ಕಾರಣವಾಗಿರುವ the causal body, ಕಾರಣ ಶರೀರವನ್ನು ಗಮನಿಸ್ತೀರ.
ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳ ಗಮನಿಸಿದ ನಂತರ ಇದ್ಯಾವುದಕ್ಕೂ ಅಂಟದ ನಮ್ಮಲ್ಲೇ ಇರುವ ಜೀವಾತ್ಮನು ಗಮನಿಸಿ. ಜೀವಾತ್ಮನು ಪರಿಶುದ್ಧನು, ನಿರ್ಗುಣನು, ದ್ವಂದ್ವರಹಿತ ಸ್ಥಿತಿಯಲ್ಲಿರುವರು ಆಗಿರುವರು. ಜೀವಾತ್ಮನೂ ಸದಾ ಪರಮಾತ್ಮನ ನಿತ್ಯ ಸಂಪರ್ಕದಲ್ಲಿರುವ ಸತ್ಯವು ಗೋಚರವಾದೊಡನೆ ಅದುವೇ ನಿತ್ಯವೂ ಶಾಶ್ವತವೂ ಸನಾತನವೂ ಎಂದು ಅರಿಯುತ್ತಾ ಗೋ ಟು the future, ಭವಿಷ್ಯತ್ ಕಾಲದಲ್ಲಿ ನೆರವೇರಬೇಕಾಗಿರುವ ಎಲ್ಲ ಸಂಕಲ್ಪಗಳು ಆ ಭಗವಂತನ ಕೃಪೆ ಇಚ್ಛೆಯಿಂದಲೇ ಸುಲಭವಾಗಿ ನೆರವೇರುವುದನ್ನು ಗಮನಿಸಿ. Observe your family members, ನಿಮ್ಮ ಕುಟುಂಬ ಸದಸ್ಯರು, ನಿಮ್ಮ ಗೃಹ ಮನೆ ಗಮನಿಸಿ. ಹುಣ್ಣಿಮೆ ಧ್ಯಾನವು ಹೆಚ್ಚು ಹೆಚ್ಚಾಗಿ ಫಲಪ್ರದವಾಗಿರುವುದು. ಹಾಗೆಯೇ ಸಾಮೂಹಿಕವಾಗಿ ಗುಂಪಿನಲ್ಲಿ ಮಾಡುವ ಧ್ಯಾನವೂ ಕೂಡ ಸದಾ ಹೆಚ್ಚು ಬ್ರಹ್ಮಚೈತನ್ಯದಿಂದ, ದೈವ ಚೈತನ್ಯದಿಂದ ಕೂಡಿರುವುದು. ಈ ಎರಡೂ ಸತ್ಯವಾದ ವಿಚಾರವು ನಿಮ್ಮ ಚಿತ್ತದಲ್ಲಿ ಶಾಶ್ವತವಾಗಿ ಉಳಿದಿರುವುದು. ಈ ಅದ್ವೈತ ಧ್ಯಾನವು ಜಗತ್ತಿನಾದ್ಯಂತ ಹೇಗೆ ವರ್ಧಮಾನಕ್ಕೆ ಬರುತ್ತಾ ಇದೆ ಗಮನಿಸ್ತಾ ಹೋಗಿ ಆ ಒಂದು ಭಗವಂತನ ಕೃಪೆಯಿಂದ ಎಂದು ಹೇಳುತ್ತಾ, ಊರ್ಧ್ವಲೋಕದಲ್ಲಿ ನೀವು ಗಳಿಸಿದ ಭಗವತ್ ಆಶೀರ್ವಾದ, ಕೃಪಾ ಕಟಾಕ್ಷೆ ಎಲ್ಲವನ್ನ ನಿಮ್ಮೊಂದಿಗೆ ಕೊಂಡೊಯ್ದು ಆವರಣದ ಮೂಲಕ ನಿಧಾನವಾಗಿ ಬಂದು ತಲುಪುತ್ತೀರಾ. ಸತ್ಯಲೋಕ ಬ್ರಹ್ಮಾದಿ ದೇವತೆಗಳಿಗೆ ನಮಿಸಿ ವಂದಿಸುತ್ತಾ, ತಪೋಲೋಕ ವ್ಯಾಸ ಋಷಿಗಳು ಸನತ್ಕುಮಾರರಿಗೂ ನಮಿಸಿ ವಂದಿಸುತ್ತಾ, ಜನಲೋಕ ಋಷಿವರೇಣ್ಯರು ಸಪ್ತಋಷಿ ಮಂಡಲ ನಮಿಸಿ, ಮಹರ್ಲೋಕ ಊರ್ಧ್ವ ದೇವತೆಗಳಿಗೆ ವಂದಿಸಿ ನಮಸ್ಕರಿಸುತ್ತಾ, ಅಲ್ಲಿಂದ ಸ್ವರ್ಗಲೋಕ ಇಂದ್ರಾದಿ ದೇವತೆಗೆ ನಮಿಸಿ ವಂದಿಸುತ್ತಾ, ಇಂದ ಭುವರ್ಲೋಕ ಯಕ್ಷಾದಿ ದೇವತೆ ಗಂಧರ್ವರಿಗೆ ನಮಿಸಿ ವಂದಿಸುತ್ತೆ.
ಅಲ್ಲಿಂದ ಭೂಲೋಕ ಭೂಮಾತೃಗೂ ನಮಿಸಿ ವಂದಿಸಿ, ಯಾರೆಲ್ಲ ಭಗವಂತನಿಗೆ ಶರಣಾಗಿ ಧ್ಯಾನಿಸುವ ಎಲ್ಲ ಜೀವಾತ್ಮನಿಗೂ ವಂದಿಸುತ್ತಾ, ಊರ್ಧ್ವ ಲೋಕದಲ್ಲಿ ಪರಬ್ರಹ್ಮ ಸ್ವರೂಪ ಮಹಾವಿಷ್ಣು ನಿರಾಕಾರ ನಿರ್ಗುಣ ಬ್ರಹ್ಮನಾಗಿಯೂ ಅದ್ವೈತಂ ಸ್ಥಿತಿಯಲ್ಲಿಯೂ, ಭೂಲೋಕದಲ್ಲಿ ಶ್ರೀ ಶ್ರೀನಿವಾಸರು ವೆಂಕಟೇಶ್ವರರು ಶ್ರೀರಾಮರು ಸಗುಣ ರೂಪದಲ್ಲಿಯೂ ನಮ್ಮ ನಿಮ್ಮ ಎಲ್ಲರನ್ನ ಆಶೀರ್ವಾದಿಸ್ತಾನೆ ಇದ್ದಾರೆ, ಕಾಪಾಡುತ್ತಲೇ ಇರುವರು ಮುಂದೆಯೂ ಹಿಂದೆಯೂ ಎಂದೆಂದಿಗೂ. ನಿಮ್ಮ ಮನಸ್ಸಿನಲ್ಲಿ ಸಚ್ಚಿತ್ ಆನಂದವು ಸದಾ ಆನಂದವು ಸದಾ ಜಾಗೃತವಾಗಿರುವುದು.
Kalyanadbhuta Gatraya Kamithartha Pradayine ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ.
ಸುಂದರವಾದ ಅದ್ಭುತವಾದ ಅದ್ವೈತ ಧ್ಯಾನದಿಂದ ನಿಧಾನವಾಗಿ ಧ್ಯಾನದಿಂದ ಹೊರಗೆ ಬರೋಣ. ದಶ ನವ ಅಷ್ಟ. Keep both the palms on your eyes. ಕಣ್ಣಿನ ಮೇಲೆ ಎರಡು ಹಸ್ತಗಳನ್ನ ಇಟ್ಕೊಳ್ತೀರಾ. ಸಪ್ತ ಷಟ್ ಪಂಚ ಕಾಲುಗಳನ್ನು ಅಲುಗಾಡಿಸ್ತೀರ. ಚತ್ವಾರಿ ತ್ರೀಣಿ ದ್ವೇ ಏಕಂ. ನಿಧಾನವಾಗಿ ಕಣ್ಣುಗಳನ್ನು ತೆರೆದು ಸ್ಲೋಲಿ ಓಪನ್ your eyes. ನಿಮ್ಮ ಅನುಭವವನ್ನು ಹಂಚಿಕೊಳ್ತೀರಾ. ಧನ್ಯವಾದಗಳು. ಧನ್ಯವಾದ.